ಸ್ನೇಹಿತರೆ ನಮಸ್ಕಾರ, ನಾನು ಮಧು ಅಂತ ನೆಟ್ ಸರ್ಫಿಂದ ನಾನು ಮಾತಾಡ್ತಾ ಇದ್ದೀನಿ. ಸ್ನೇಹಿತರೆ, ಇವತ್ತು ನಾನು ಹೊಸಕೋಟೆ ತಾಲೂಕು ಜಡಿಗೇನಹಳ್ಳಿ ಗ್ರಾಮದಲ್ಲಿ ನಾನು ಈ ಟೊಮೊಟೊ ನಾನು ವಿಡಿಯೋ ನಾನು ಮಾಡ್ತಾ ಇದ್ದೀನಿ. ನಮ್ಮ ಆನಂದಣ್ಣವ್ರ ತೋಟದಲ್ಲಿ ತುಂಬ ಚೆನ್ನಾಗಿ ಬೆಳೆ ಮಾಡಿದ್ದಾರೆ, ನೋಡ್ಬೋದು. ಒಂದು ರೀತಿ ಅದ್ಭುತವಾದ ಒಂದು ರಿಸಲ್ಟ್ ಅಂತಲೇ ಹೇಳ್ಬೋದು. ನಮ್ಮ ಆನಂದಣ್ಣವರು ಜೊತೆಯಲ್ಲೇ ಇದ್ದಾರೆ, ಕೇಳೋಣ ಯಾವ ಥರ ಅವ್ರಿಗೆ ರಿಸಲ್ಟ್ ಬಂದಿದೆ ಮತ್ತು ಏನೆಲ್ಲ ನಮ್ಮ ಪ್ರಾಡಕ್ಟಿಂದ ಅವ್ರಿಗೆ ಅನುಕೂಲ ಆಗಿದೆ ಅಂತ. ಅಣ್ಣ ನಮಸ್ಕಾರ.
ನಮಸ್ಕಾರ.
ನಮ್ಮ ನೆಟ್ಸರ್ಫ್ ಪ್ರಾಡಕ್ಟ್ ನೀವು ಯೂಸ್ ಮಾಡ್ತಾ ಇದ್ದೀರಾ?
ನಾವು 2-3 ವರ್ಷದಿಂದ ಮಾಡ್ತಾಯಿದ್ದೀವಿ.
2-3 ವರ್ಷದಿಂದ ಯೂಸ್ ಮಾಡ್ತಾ ಇದ್ದೀರಾ. ಅಣ್ಣ, ನಿಮಗೆ ಏನೆಲ್ಲ ಅನುಕೂಲ ಆಗಿದೆ ಮತ್ತು ನಿಮ್ಮ ಪರಿಚಯ?
ಮಾಡ್ತಾಯಿದ್ದೀವಿ. ಏನಂದರೆ ಪರಿಚಯ ಅವತ್ತಿನ 2-3 ವರ್ಷದಿಂದ ಇದು ಮಾಡ್ತೀವಿ. ಬೆಳೆ ಚೆನ್ನಾಗಾಗುತ್ತೆ, ಕ್ವಾಲಿಟಿ ಚೆನ್ನಾಗಿ ಬರುತ್ತೆ, ಒಳ್ಳೆ ರಿಸಲ್ಟು ಬರುತ್ತೆ.
ಓಕೆ ಓಕೆ
ಇದೆ ಇರೋದರಲ್ಲಿ ಇಂಥ ಬೇಸಿಗೆಯಲ್ಲಿ ಬೆಳೆ ಬೆಳೆದಿದ್ದೀವಿ.
ಹಾಂ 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 ಓಕೆ ಓಕೆ ಹಾಂ. ಅಣ್ಣ ನಿಮ್ಮ ಹೆಸರು ಅಣ್ಣ?
ಪ್ರಾಡಕ್ಟ್. ನಮ್ಮ ಹೆಸರು ಆನಂದ್, ಜಡಿಗೇನಹಳ್ಳಿ.
ಆನಂದ್ ಅಂತ. ಅಣ್ಣ ನಿಮ್ಮ ಊರಣ್ಣ? ಜಡಿಗೇನಹಳ್ಳಿ, ಹೊಸಕೋಟೆ ತಾಲೂಕು ಜಡಿಗೇನಹಳ್ಳಿ.
ಹೊಸಕೋಟೆ ಜಡಿಗೇನಹಳ್ಳಿ.
ಅಣ್ಣ ಮತ್ತೆ ಹೋದ ವರ್ಷ ಕೂಡ 6.5, ಸ್ನೇಹಿತರನ್ನು ಗಮನಿಸ್ಬೋದು, 6.5 ಅಡಿ ಟೊಮೊಟೊ ಎತ್ತರಕ್ಕೆ ಅವರು ಬೆಳೆದಿದ್ರು.
ಹೋದ ವರ್ಷ ಬೆಳೆದ್ವಿ, 6.5 ಅಡಿ ಬೆಳೆದಿದ್ರಿ. ನಾಟ್
ಅದನ್ನು ಕೂಡ ನಾವು ಯೂಟ್ಯೂಬಲ್ಲಿ ಕೂಡ ನಾವು ಅದನ್ನ ಅಪ್ಲೋಡ್ ಮಾಡಿದ್ದೀವಿ. ಮತ್ತೆ ಅಣ್ಣವರು ಹೋದ ವರ್ಷ ನಮಗೆ ಪ್ರಾಮಿಸ್ ಮಾಡಿದ್ರು, ನಾನು ಟೊಮೊಟೊ ಏನಾದರೂ ಹಾಕಿದ್ರೆ ಬೇಸಿಕ್ಕಿಂದ ನಿಮ್ಮ ನೆಟ್ಸರ್ಫ್ ಪ್ರಾಡಕ್ಟ್ ಯೂಸ್ ಮಾಡ್ತೀನಿ ಅಂತ. ಅಣ್ಣ ನಿಜ ಅಲ್ವಾ ಅಣ್ಣ?
ನಿಜನೇ ನಿಜನೇ ನಿಜನೇ.
ನಿಜಾನೇ ಅಲ್ವಾ? ಮತ್ತೆ ನಿಮಗೆ ನಮ್ಮ ಎಲ್ಲರೂ ಯೂಸ್ ಮಾಡ್ಬೋದಣ್ಣ.
ಎಲ್ಲರೂ ಯೂಸ್ ಮಾಡ್ಬೋದು. ಮಾಡ್ಬೋದು.
ಮತ್ತೆ ನಮ್ಮ ಪ್ರಾಡಕ್ಟ್ ಯೂಸ್ ಮಾಡ್ತಾ ನಿಮಗೆ ಒಂದು ಪ್ರಾಡಕ್ಟ್ ಮೇಲೆ ಮತ್ತೆ ಕಂಪ್ನಿ ಮೇಲೆ ನಿಮಗೆ ಒಂದು ನಂಬಿಕೆ ಬಂದಿದೆಯಾ ಅಣ್ಣ?
ಕ್ವಾಲಿಟಿ ನಮಗೆ ಬಂದಿದೆ, ಕ್ವಾಲಿಟಿ ಚೆನ್ನಾಗಿ ಬಂದಿದೆ, ಫಸಲು ಚೆನ್ನಾಗಿದೆ.
ಹಾಂ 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 ಪರವಾಗಿಲ್ಲ ಅಣ್ಣ.
ಇರೋದರಲ್ಲಿ ಪರವಾಗಿಲ್ಲ. ಪರವಾಗಿಲ್ಲ.
ಎಲ್ಲ ಕಾಯಿ ಮತ್ತೆ ಗಿಡ ಮತ್ತೆ ಶೈನಿಂಗು ಎಲ್ಲ ಚೆನ್ನಾಗಿದೆ ಅಂತೀರಾ?
ಕ್ವಾಲಿಟಿ ಕ್ವಾಲಿಟಿ ಎಲ್ಲದಕ್ಕೂ ಎಲ್ಲದಕ್ಕೂ ಚೆನ್ನಾಗಿ, ಎಲ್ಲ ಚೆನ್ನಾಗಿದೆ.
ಹಾಂ ಸ್ನೇಹಿತರೆ, ಮತ್ತೆ ಹೋದ ವರ್ಷ ಕೂಡ ಅವ್ರು ಏನು ಯೂಸ್ ಮಾಡಿದ್ರು, ಕಾಯಿ ತುಂಬ ಚೆನ್ನಾಗಿ ಬಂದಿತ್ತು. ಹೇಳ್ಬೇಕು ಅಂದರೆ ಒಂದು 41ರಿಂದ 43 ಡಿಗ್ರಿ ಬಿಸಿಲು ಇತ್ತಾಗ ಆ ಟೈಮಲ್ಲೂ ಕೂಡ ನಮ್ಮ ಪ್ರಾಡಕ್ಟ್ ತುಂಬ ಚೆನ್ನಾಗಿ ಅವ್ರಿಗೆ ಒಂದು ಒಳ್ಳೆ ಫಸಲು ಅನ್ನೋದು ಕೊಟ್ಟಿತ್ತು. ಮತ್ತೆ ಇದೇ ಈ ವರ್ಷನೂ ಕೂಡ ತುಂಬ ಚೆನ್ನಾಗಿ ಬೆಳೆ ಮಾಡಿದ್ದಾರೆ, ನೋಡ್ಬೋದು ನೀವು ಸ್ನೇಹಿತರೆ. ಮತ್ತೆ ತಮ್ಮಲ್ಲೊಂದು ಮನವಿ, ಯಾರೆಲ್ಲ ನಮ್ಮ ಯೂಟ್ಯೂಬ್ ಚಾನಲ್ ನೀವು ನೋಡ್ತಾ ಇದ್ದೀರಾ, ದಯವಿಟ್ಟು ನಮ್ಮ ವಿಡಿಯೋಸ್ನ ನೀವು ಸಬ್ಸ್ಕ್ರೈಬ್ ಮಾಡಿ. ಈ ಥರ ವಿಡಿಯೋಸ್ನ ನೀವು ಹೆಚ್ಚಾಗಿ ನೀವು ಶೇರ್ ಮಾಡಬೇಕು ಅಂತ ನಾನು ತಮ್ಮಲ್ಲಿ ಕೇಳ್ಕೊತೀನಿ. ಮತ್ತು ನಿಮ್ಗೇನಾದರೂ ನೆಟ್ಸರ್ಫ್ ಪ್ರಾಡಕ್ಟ್ಸ್ ಏನಾದರೂ ಬೇಕಾದರೆ ಖಂಡಿತ ನೀವು ನಮಗೆ ಕಾಲ್ ಮಾಡ್ಬೋದು. ನಮ್ಮ ನಂಬರ್ ಬಂದು 9902168161 ಅಂತ. ಇಷ್ಟು ಹೇಳ್ತಾ ನಾನು ಸ್ನೇಹಿತರೆ. ಮತ್ತು ಇನ್ನೂ ಒಂದು, ಮತ್ತು ಯಾರೆಲ್ಲ ನಮ್ಮ ಯೂಟ್ಯೂಬ್ ನೀವು ನೋಡ್ತಾ ಇದ್ದೀರಾ, ವಿಡಿಯೋಸ್ ನೀವು ನೋಡ್ತಾ ಇದ್ದೀರಾ, ದಯವಿಟ್ಟು ಕಂಪ್ಲೀಟ್ ಈ ಪೂರ್ತಿ ವಿಡಿಯೋಸ್ ನೀವು ನೋಡಬೇಕು ಅಂತ ನಾನು ತಮ್ಮಲ್ಲಿ ಮನವಿ ಮಾಡ್ಕೊತೀನಿ. ಯಾಕೆ ಅಂದರೆ ನೀವು ಒಂದು ಅರ್ಧ ನೋಡಿ ಮತ್ತು ಉಳಿಕೆ ಇನ್ಫಾರ್ಮೇಷನ್ ಏನಿರುತ್ತೆ ಮತ್ತು ಮುಂದಿನ ಭಾಗದಲ್ಲಿ ಇರುತ್ತೆ, ಅದಕ್ಕೋಸ್ಕರ ನಾವು ನಿಮ್ಗೆ ಹೇಳ್ತಾ ಇದ್ದೀವಿ. ಕಂಪ್ಲೀಟ್ ಆ ವಿಡಿಯೋ ಏನಿದೆ ಅದನ್ನ ನೀವು ನೋಡಬೇಕು ಅಂತ ನಾನು ಕೇಳ್ಕೊಂತ ನಾನು ಈ ವಿಡಿಯೋ ನಾನು ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ನಮಸ್ತೆ ಸ್ನೇಹಿತರೆ.